ನಮಸ್ತೆ friends, welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ಇವತ್ತೊಂದು ಲಿಕ್ವಿಡ್ ಫರ್ಟಿಲೈಸರನ್ನು ಹೇಳ್ತೀನಿ. ಇದು ತುಂಬ ಅದ್ಭುತವಾದ ಶಕ್ತಿ ಇದೆ ಇದರಲ್ಲಿ. ಒಂದು ಸಾರಿ ಟ್ರೈ ಮಾಡಿ. ಯಾಕಂದರೆ ಮಳೆಗಾಲದಲ್ಲಿ ನಾವು ಏನೂ ಕೊಟ್ಟಿರಲಿಲ್ವಲ್ಲ ಲಿಕ್ವಿಡ್ಗಳನ್ನು. ಹಾಗಾಗಿ ಈಗ ಮಳೆ ಕಡಿಮೆ ಆದಾಗ ನಾವು ಈ ಗಿಡಕ್ಕೆ, ಎಲ್ಲ ಗಿಡಗಳಿಗೂ ಈ ರೀತಿ ಸೇವಂತಿಗೆ ಗಿಡಗಳಿಗಂತೂ ತುಂಬಾ ಒಳ್ಳೆ ಫರ್ಟಿಲೈಸರ್ ಇದು. ಇದನ್ನು ಕೊಟ್ಟು ನೋಡಿ ಒಂದು ಸಾರಿ. ಮತ್ತು ಈ ಲಿಕ್ವಿಡ್ ಫರ್ಟಿಲೈಸರ್ಗೆ ಏನೇನು ಬೇಕು ಎಲ್ಲವನ್ನು ಈ ವಿಡಿಯೋದಲ್ಲಿ ತೋರ್ ತೋರಿಸ್ತೀನಿ. ಹಾಗಾಗಿ ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಎಲ್ಲ ವಿಡಿಯೋಸನ್ನು ನೋಡ್ಬೋದು. ಹಾಗೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್. ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕಡ ಕೊಡುತ್ತೆ. ತುಂಬ ಜನ ಲೈಕ್ ಮತ್ತು ಸಬ್ಸ್ಕ್ರೈಬರ್ ಏನೂ ಮಾಡಲ್ಲ, ಹಾಗೆ ನೋಡ್ತೀರಾ ವಿಡಿಯೋನ, ಹಾಗೆ ಹೋಗ್ಬಿಡ್ತೀರಾ. ಅದರಿಂದ ನಮಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಮತ್ತು ಇನ್ನೂ ಹೊಸ ಹೊಸ ವಿಡಿಯೋಗಳನ್ನು ಮಾಡಲಿಕ್ಕೆ ಸ್ಫೂರ್ತಿ ಬರುತ್ತೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನೋಡಿ, ಇದು ಅಲಸಂದಿ ಕಾಳು. ಈ ರೀತಿ ಕಾಳನ್ನು ನಾನು ಎರಡು ದಿನ ನೆನೆಸ್ಕೊಂಡು ಮೊಳಕೆ ಬರೆಸ್ಕೊಂಡಿದ್ದೀನಿ. ನೋಡಿ, ಇದನ್ನು ಬಳಸ್ಕೊಂಡು ನಾನಿವತ್ತು ಫರ್ಟಿಲೈಸರನ್ನು ಮಾಡ್ತೀನಿ. ಹಾಗೆ ಮತ್ತು ಇದಕ್ಕೆ ಕೆಲವು ಪದಾರ್ಥಗಳನ್ನು ಹಾಕಿದ್ದೀನಿ, ಮನೆಯಲ್ಲೇ ಸಿಗುವಂಥ ಪದಾರ್ಥಗಳು ಮತ್ತು ಆರ್ಗ್ಯಾನಿಕ್ಕಾಗಿ ಹೇಗೆ ಮಾಡೋದು ಅಂತ ಹೇಳಿಸ್ ಹೇಳ್ತೀನಿ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಅರ್ಧದಲ್ಲಿ ನೋಡಿಕೊಂಡು ಕಮೆಂಟ್ ಮಾಡ್ತೀರಾ, ಪ್ಲೀಸ್ ಹಾಗೆ ಮಾಡಬೇಡಿ. ತುಂಬ ಇಂಪಾರ್ಟೆಂಟ್ ಟಿಪ್ಸ್ಗಳನ್ನು ನಾನು ಮಧ್ಯೆ ಮಧ್ಯೆ ಹೇಳಿರ್ತೀನಿ, ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೋಡಿ, ನಾನಿಲ್ಲಿ ಒಂದು ಲಿಂಬೆಹಣ್ಣನ್ನು ತಗೊಳ್ತೀನಿ. ಈ ಲಿಂಬೆಹಣ್ಣು ನಮ್ಮ ಗಿಡಗಳಿಗೆ ತುಂಬಾ ಒಳ್ಳೆ ಪೌಷ್ಟಿಕಾಂಶಗಳನ್ನು ಕೊಡುತ್ತೆ. ಹಾಗಾಗಿ ನಾನಿಲ್ಲಿ ಅಲಸಂದಿ ಕಾಳನ್ನು ಮೊಳಕೆ ಬರೆಸಿರೋದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದಕ್ಕೆ ಒಂದು ಲಿಂಬೆಹಣ್ಣನ್ನು ಹಾಕ್ಕೊಳ್ತೀನಿ. ಹಾಗೆ ಅದನ್ನು ರುಬ್ಕೊಂಡು ಬರ್ತೀನಿ. ತುಂಬ ನಯಸ್ಸಾಗಿ ನಾವು ಅದನ್ನು ಪೇಸ್ಟನ್ನು ಮಾಡಿಕೊಂಡ್ರೆ ಅದು ಚೆನ್ನಾಗಿರುತ್ತೆ ಅಂತ. ಹಾಗೆ ಇದು ನೋಡಿ ಅಂಡ್ಲೆಕಾಯಿ. ನಾನು ಇದರ ಒಂದು ಫರ್ಟಿಲೈಸರ್ನ ಪೆಸ್ಟಿಸೈಡನ್ನು ಮಾಡೋದನ್ನು ಹೇಳಿದ್ದೀನಿ. ಇದು ಫಂಗಸ್ಸನ್ನು, ಕ್ರಿಮಿ ಕೀಟಗಳನ್ನು ಹತೋಟಿ ಮಾಡುತ್ತೆ. ಹಾಗಾಗಿ ಇದನ್ನು ಕೂಡ ಹಾಕ ಹಾಕ್ತೀನಿ. ಯಾಕಂದರೆ ಮಳೆಗಾಲದಲ್ಲಿ ತುಂಬ ಗಿಡಕ್ಕೆ ಫಂಗಸ್ ಆಗಿರುತ್ತಲ್ಲ, ಬೇರುಗಳಿಗೂ ಆಗಿರುತ್ತೆ. ಹಾಗಾಗಿ ನಾವು ಈ ಲಿಕ್ವಿಡ್ಡಿಗೆ ಅದನ್ನು ಹಾಕ್ತೀನಿ. ನೋಡಿ, ಈ ರೀತಿ ನೀವು ಬೇಕಾದರೆ ನೀಮ್ ಪೌಡರ್ ಇರುತ್ತಲ್ಲ, ಅದನ್ನು ಕೂಡ ಹಾಕ್ಕೋಬೋದು ಸ್ವಲ್ಪ. ಅದನ್ನು ಹಾಕ್ಕೊಂಡ್ರೂ ಕೂಡ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಅದನ್ನೆಲ್ಲ ಒಂದು ನಾಲ್ಕು ಲೀಟ್ರ್ ನೀರಿಗೆ ಹಾಕಿ ಎಲ್ಲವನ್ನು ಮಿಕ್ಸ್ ಮಾಡ್ತೀನಿ. ನಾನು ಏನೇನು ಹಾಕ್ತೀನಿ ಅಂತ ನೋಡ್ತಾ ಹೋಗಿ. ಇದು ಎಲ್ಲವೂ ತುಂಬಾ ಒಳ್ಳೆಯ ಪೌಷ್ಟಿಕಾಂಶ ಇರುತ್ತೆ. ನೈಟ್ರೋಜನ್, ಫಾಸ್ಫರಸ್ ಮತ್ತು ಪೊಟ್ಯಾಷಿಯಂ ಯುಕ್ತ ಫರ್ಟಿಲೈಸರ್ ಇದು. ನೋಡಿ, ನಾನು ಆ ಅಣಲೆಕಾಯ ಪೀಸ್ಗಳನ್ನು ಮಾಡಿಕೊಂಡು ಇದಕ್ಕೆ ಹಾಕಿದ್ದೀನಿ. ನಾವು ಈ ರೀತಿ ಫರ್ಟಿಲೈಸರ್ಗಳನ್ನು ಆಗಾಗ ಕೊಡ್ತಾ ಬಂದರೆ ಗಿಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಲಿಕ್ವಿಡ್ ಫರ್ಟಿಲೈಸರ್ ಹಾಕಲೇಬೇಕು ಗಿಡಗಳಿಗೆ. ನೋಡಿ, ಇದು ಗೋಮೂತ್ರ. ಗೋಮೂತ್ರನ ನಾನಿಲ್ಲಿ ಒಂದು ಹತ್ತು ಎಮ್ ಎಲ್ ಆಗುವಷ್ಟು ಹಾಕ್ತೀನಿ. ಸ್ವಲ್ಪ ಗೋಮೂತ್ರದಲ್ಲಿ ಯೂರಿಯಾ ಪ್ರಮಾಣ ಜಾಸ್ತಿ ಇರೋದ್ರಿಂದ ಅದನ್ನು ಹಾಕಿದರೆ ನಮ್ಮ ಗಿಡಗಳು ತುಂಬ ಆರೋಗ್ಯವಾಗಿ ಬೆಳೆಯುತ್ತೆ. ಹಾಗೆ ಇದು ಬೆಲ್ಲ. ನೀವು ಯಾವುದೇ ರೀತಿ ಹಳೆ ಬೆಲ್ಲನ ಕೂಡ ಯೂಸ್ ಮಾಡ್ಬೋದು. ಈ ಬೆಲ್ಲದಿಂದ ನಮ್ಮ ಗಿಡಗಳು ತುಂಬ ಆರೋಗ್ಯವಾಗಿ ಬೆಳೆಯೋದಲ್ಲದೆ ಒಳ್ಳೆಯ ಹೊಸ ಚಿಗುರು ಬರಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಮತ್ತು ಹೂವು ಕೂಡ ದೊಡ್ಡ ದೊಡ್ಡ ಸೈಜಲ್ಲಿ ಹೂವಾಗಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಹಾಗಾಗಿ ಈ ಬೆಲ್ಲನೂ ಕೂಡ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಒಂದು ಎರಡು ಸ್ಪೂನ್ ಅಥವಾ ನಾಲ್ಕು ಸ್ಪೂನ್ ಬೆಲ್ಲ ಹಾಕ್ಕೊಂಡ್ರೆ ಸಾಕು. ಹಾಗೆ ಇದು ನೋಡಿ ದನವಿನ ಸಗಣಿ. ದೇಸಿ ದನವಿನ ಸಗಣಿ ಆದರೆ ತುಂಬ ಒಳ್ಳೆಯದು. ನಾವು ಸಗಣಿನ ಯಾವತ್ತೂ ಫ್ರೆಶ್ ಫ್ರೆಶ್ ಆಗಿ ಉಪಯೋಗಿಸ್ಬೇಕು. ಮತ್ತು ಗೋಮೂತ್ರ ಎಷ್ಟು ಹಳೆಯದಾಗಿದ್ದರೂ ಓಕೆ, ನೀವು ತಂದು ಸ್ಟೋರ್ ಮಾಡಿಟ್ಕೊಂಡು ಇರ್ ಇಡ್ಬೋದು. ಆ ರೀತಿ ಗೋಮೂತ್ರನ ನೀವು ಬಳಸ್ಕೋಬೋದು. ಆದರೆ ದನವಿನ ಸಗಣಿ ಮಾತ್ರ ಫ್ರೆಶ್ ಆಗಿ ಹಾಕಿ, ಆಗ ಅದು ತುಂಬ ಒಳ್ಳೆಯ ಫರ್ಟಿಲೈಸರ್ ಆಗುತ್ತೆ ಅದು. ನಾವು ಇದನ್ನು ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಮೂರರಿಂದ ಏಳು ದಿನದವರೆಗೆ ಇದನ್ನು ಹಾಗೆ ಕೈಯಾಡಿಸ್ತಾ, ಡೈಲಿ ಕೈಯಾಡಿಸ್ತಾ ಅದನ್ನು ಇಡಬೇಕಾಗತ್ತೆ. ನಾವು ಏಳು ದಿನ ಇಡೋದ್ರಿಂದ ಅದರಲ್ಲಿರುವಂಥ ಮೈಕ್ರೋಬ್ಸ್ಗಳು ದ್ವಿಗುಣಗೊಳ್ಳುತ್ತೆ ಮತ್ತು ಹೆಚ್ಚೆಚ್ಚು ಮೈಕ್ರೋಬ್ಸ್ ಅದರಲ್ಲಿ ಹೆಚ್ಚಾಗತ್ತೆ. ಹಾಗಾಗಿ ನಮ್ಮ ಗಿಡಗಳಿಗೆ ಇದು ಒಂದು ಬೆಸ್ಟ್ ಫರ್ಟಿಲೈಸರ್ ಅಂತ ಹೇಳ್ಬೋದು. ಏಳು ದಿನದ ನಂತರ ಇದನ್ನು ಸ್ಟೋರ್ ಮಾಡಿ ಇಡ್ಬೋದಾ ಅಂತ ಕೇಳ್ತಾರೆ ಕೆಲವೊಬ್ಬರು. ಆದರೆ ಸ್ಟೋರ್ ಮಾಡಿ ಇಡ್ಬೋದು. ನೀವು ಹತ್ತು ದಿನದ ಒಳಗಡೆ ಹಾಕಿದರೆ ಅದರ ಮೈಕ್ರೋಬ್ಸ್ಗಳು ತುಂಬ ಹೆಚ್ಚಾಗಿರುತ್ತೆ. ಆಮೇಲೆ ಅದರಲ್ಲಿರುವಂಥ ಮೈಕ್ರೋಬ್ಸ್ಗಳು ಆಹಾರ ಕಡಿಮೆ ಆಗಿ ಆಹಾರ ಸಾಕಾಗದೆ ಅವು ಕೆಲವೊಂದು ಸಾಯ್ತಾ ಬರುತ್ತೆ. ಹಾಗಾಗಿ ಮೈಕ್ರೋಬ್ಸ್ಗಳು ಚೆನ್ನಾಗಿ ಇರುವಾಗ ನಾವು ಆ ಗಿಡ ಗಿಡಕ್ಕೆ ಅದನ್ನು ಕೊಟ್ಟಾಗ ನಮ್ಮ ಮಣ್ಣಿನಲ್ಲಿ ಅದು ಸೇರಿಕೊಂಡು ನಮ್ಮ ಗಿಡಕ್ಕೆ ಒಳ್ಳೆಯ ರೀತಿಯ ಪೋಷಕಾಂಶಗಳನ್ನು ಕೊಡುತ್ತೆ. ಹಾಗಾಗಿ ನಾವು ಏಳು ದಿವಸಕ್ಕೆಲ್ಲ ಇದನ್ನು ಹಾಕಿಬಿಡಬೇಕು. ನೋಡಿ, ಈ ರೀತಿ ಆಗಿದೆ. ನಾನು ಅಲ್ಲಿ ಅಣಲೆಕಾಯನ್ನು ಹಾಕಿದ್ನಲ್ಲ, ಸ್ವಲ್ಪ ಕಪ್ಪಾಗಿದೆ ಇದು ಮೇಲ್ಗಡೆಯಿಂದ. ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಇಲ್ಲಿ ಒನ್ ಇಷ್ಟು ಟೆನ್ ಅಂದರೆ ಆ ಲಿಕ್ವಿಡನ್ನು ಒಂದು ಪ್ರಮಾಣ ತಗೊಂಡ್ರೆ ಹತ್ತು ಪ್ರಮಾಣ ನೀರನ್ನು ತಗೊಂಡು ನಾವಿಲ್ಲಿ ಗಿಡ ಎಲ್ಲ ಗಿಡಗಳಿಗೂ, ಗುಲಾಬಿ ಗಿಡ, ದಾಸವಾಳ ಗಿಡ, ಸೇವಂತಿಗೆ ಗಿಡ, ಡೇರೆ ಗಿಡ, ನಾನು ಡೇರೆ ಗಿಡಕ್ಕೆಲ್ಲ ಏನನ್ನೂ ಹಾಕಿರ್ಲಿಲ್ವಲ್ಲ ಲಿಕ್ವಿಡ್ಗಳನ್ನು, ಹಾಗಾಗಿ ನಾನು ಈ ಲಿಕ್ವಿಡನ್ನು ಎಲ್ಲ ಗಿಡಗಳಿಗೂ ಹಾಕ್ತೀನಿ. ಇದು ಒಂದು ರೀತಿ ಜೀವಾಮೃತ ಇದ್ದಾಗೆ, ಇದು ಜೀವಾಮೃತನೇ. ಆದರೆ ನಾನು ಇಲ್ಲಿ ಪ್ರಮಾಣ ಮಾತ್ರ ಆ ಜೀವಾಮೃತಕ್ಕೆ ಏನು ಪ್ರಮಾಣ ಹಾಕಬೇಕು ಅಷ್ಟು ಹಾಕಿಲ್ಲ. ಆದರೆ ನಾನೇ ಒಂದು ಪ್ರಮಾಣದಲ್ಲಿ ಮಾಡಿದ್ದೀನಿ ಇದನ್ನು. ಇದು ಒಳ್ಳೆಯ ಪೋಷಕಾಂಶವನ್ನು ಹೊಂದಿದೆ. ಹಾಗಾಗಿ ಇದನ್ನು ನೀವು ಗಿಡಗಳಿಗೆ ಎಂಟು ದಿವಸಕ್ಕೆ ಒಂದು ಸಾರಿ ಆದರೂ ಈ ರೀತಿ ಫರ್ಟಿಲೈಸರ್ಗಳನ್ನು ಹಾಕ್ತಾ ಬಂದರೆ ನಮ್ಮ ಗಿಡ ತುಂಬ ಚೆನ್ನಾಗಿ ಚಿಗುರು ಬರುತ್ತೆ. ನೀವು ನೋಡಿರ್ಬೋದು ಈ ಮಳೆಗಾಲದಲ್ಲಿ ನನ್ನ ಗಿಡಗಳು ಯಾವ ರೀತಿ ಹಾಳಾಗಿದೆ ಅಂತ. ಹಾಗಾಗಿ ಅದನ್ನು ಹೇಗೆ ಹೇಗೆ ನಾನು ಮಾಡಿ ಅದನ್ನು ಹೂವಾಗಲಿಕ್ಕೆ ಅದನ್ನು ತಯಾರು ಮಾಡ್ತೀನಿ ಅನ್ನೋದನ್ನು ನಾನು ಈ ಮುಂದಿನ ವಿಡಿಯೋಗಳಲ್ಲಿ ಹಾಕ್ತಾ ಹೋಗ್ತೀನಿ. ನೀವು ಎಲ್ಲ ವಿಡಿಯೋಸನ್ನು ನೋಡ್ತಾ ಹೋಗಿ ನೋಡಿ. ಈ ರೀತಿ ಮಾಡಿಕೊಂಡ್ರೆ ಹಾಕಿದರೆ ನಮ್ಮ ಗಿಡಗಳು ತುಂಬ ಚೆನ್ನಾಗಿ ಬೆಳೆಯುತ್ತೆ. ನೋಡಿ, ಆಲ್ರೆಡಿ ನಾನು ಪೆಸ್ಟಿಸೈಡನ್ನೆಲ್ಲ ಸ್ಪ್ರೇ ಮಾಡಿದ್ನಲ್ಲ, ಈಗ ಗಿಡ ತುಂಬ ಚೆನ್ನಾಗಿ ಚಿಗುರು ಬರ್ತಾ ಇದೆ. ಈಗ ನಾವು ಈಗ ಲಿಕ್ವಿಡ್ಗಳನ್ನು ಹಾಕ್ತಾ ಬಂದರೆ ಗಿಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ನೋಡಿ, ಈ ರೀತಿ ಮಣ್ಣೆಲ್ಲ ಗಟ್ಟಿಯಾಗಿಬಿಟ್ಟಿದೆ. ಇಷ್ಟು ಗಟ್ಟಿಯಾದರೆ ನಾವು ಹಾಕಿರೋವಂಥ ಲಿಕ್ವಿಡ್ ಎಲ್ಲ ಅದರೊಳಗೆ ಇಳಿಯಲ್ಲ. ಹಾಗಾಗಿ ಸ್ವಲ್ಪ ಮಣ್ಣನ್ನು ಲೂಸ್ ಮಾಡಿಕೊಂಡು ನಾವು ಫರ್ಟಿಲೈಸರನ್ನು ಕೊಡಬೇಕಾಗತ್ತೆ. ಹಾಗೆ ನೀವಿಲ್ಲಿ ಡ್ರೈ ಗೊಬ್ಬರನೂ ಕೂಡ ಈಗ ಹಾಕ್ಬೋದು. ಈಗ ಹಾಕ್ಕೊಂಡ್ರೆ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ನಾನು ಮುಂದಿನ ವಿಡಿಯೋಗಳಲ್ಲಿ ನಾನು ಡ್ರೈ ಗೊಬ್ಬರನ ಯಾವ್ಯಾವುದನ್ನು ಹಾಕ್ತೀನಿ ಮತ್ತು ಯಾವ್ಯಾವ ಗಿಡನ ಹೇಗೆ ಹೇಗೆ ಕೇರ್ ಮಾಡ್ತೀನಿ ಅದನ್ನು ಅನ್ನೋದನ್ನೆಲ್ಲ ಹಾಕ್ತೀನಿ. ಹಾಗಾಗಿ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋಸನ್ನು ನೋಡಿ. ನೋಡಿ, ಈ ರೀತಿ ಪಾಟಲ್ಲಿರೋ ಗಿಡಗಳಂತೂ ತುಂಬ ಹಾಳಾಗಿಬಿಟ್ಟಿತ್ತು. ಈಗ ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬರ್ತಾ ಇದೆ. ನೋಡಿ, ಈ ರೀತಿ ಮಣ್ಣನ್ನು ಎಲ್ಲ ಗಿಡದಲ್ಲೂ ಪಾಟಗಳಲ್ಲೂ ಲೂಸ್ ಮಾಡಿಕೊಂಡು ಇದಕ್ಕೆ ನಾವು ಸ್ವಲ್ಪ ಫರ್ಟಿಲೈಸರನ್ನು ಕೊಟ್ಟರೆ ಗಿಡ ಮುತ್ತು ಮತ್ತು ಚೆನ್ನಾಗಿ ಬರುತ್ತೆ ಅಂತ. ನೋಡಿ, ಎಲ್ಲ ಗಿಡಗಳಿಗೂ ನಾನು ಈ ಫರ್ಟಿಲೈಸರನ್ನು ಹಾಕ್ತೀನಿ. ನೋಡಿ, ನಮ್ಮ ಗಿಡಗಳಿಗೆ ನೀರು ಕಡಿಮೆ ಆದರೂ ಪರವಾಗಿಲ್ಲ, ಆದರೆ ನೀರು ಹೆಚ್ಚಾದರೆ ಮಾತ್ರ ಗಿಡಗಳು ತುಂಬಾ ಹಾಳಾಗಿಬಿಡತ್ತೆ. ನಾನು ನೀರನ್ನು ಹೇಗೆ ಹಾಕೋದು ಅಂತ ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಆದರೆ ಈ ವಿಷಯನ ಅಲ್ಲಿ ಹೇಳಿರಲಿಲ್ಲ. ಹಾಗಾಗಿ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ನೀರು ಹೆಚ್ಚಾಗದೇ ಇರೋ ಹಾಗೆ ನಾವು ಗಿಡಗಳನ್ನು ಕಾಪಾಡ್ಕೋಬೇಕು. ಹಾಗಿದ್ರೆ ಮಾತ್ರ ನಮ್ಮ ಗಿಡಗಳನ್ನು ಒಂದಷ್ಟು ಗಿಡಗಳನ್ನು ಬಚಾವು ಮಾಡ್ಕೋಬೋದು, ಇಲ್ಲಾಂದರೆ ಗಿಡಗಳು ಹಾಳಾಗ್ಬಿಡತ್ತೆ. ನೋಡಿ, ಎಲ್ಲ ಗಿಡಗಳನ್ನು ನಾನು ಸ್ವಲ್ಪ ಮಣ್ಣನ್ನು ಲೂಸ್ ಮಾಡಿಕೊಂಡು ಗುಲಾಬಿ ಗಿಡ ಮತ್ತು ದಾಸವಾಳ ಗಿಡಕ್ಕೆಲ್ಲ ಈ ಲಿಕ್ವಿಡನ್ನು ಹಾಕ್ತೀನಿ. ಹಾಗೆ ನಾವು ಫರ್ಟಿಲೈಸರನ್ನು ಕೊಡ್ತಾ ಇದ್ದರೆ ಗಿಡಗಳು ಚೆನ್ನಾಗಿ ಬರುತ್ತೆ. ಹಾಗೆ ಪೆಸ್ಟಿಸೈಡ್ಗಳನ್ನು ನಾವು ಆಗಾಗ ಸ್ಪ್ರೇ ಮಾಡ್ತಾ ಇರಬೇಕಾಗಿ ಆಗತ್ತೆ. ನಾನು ನನ್ನ ವಿಡಿಯೋದಲ್ಲಿ ತುಂಬ ವಿಧಾನದಲ್ಲಿ ಪೆಸ್ಟಿಸೈಡ್ಗಳನ್ನು ಹೇಳಿದ್ದೀನಿ, ಅದನ್ನೆಲ್ಲ ನೀವು ಸ್ಪ್ರೇ ಮಾಡಿ ನೋಡಿ. ನಾನು ಸ್ಪ್ರೇ ಮಾಡಿದ ಮೇಲೆ ಗಿಡಗಳು ಒಂದಷ್ಟು ಪ್ರಮಾಣದಲ್ಲಿ ರಿಕವರಿ ಆಗಿದೆ, ಅದು ಪ್ರೂಫ್ ಅಂತ ಹೇಳ್ಬೋದು. ನೋಡಿ, ನಾನಿಲ್ಲಿ ಡೇರೆ ಗಿಡಕ್ಕೂ ಹಾಕ್ತಾ ಇದ್ದೀನಿ. ಡೇರೆ ಗಿಡ ನಾನು ಲೇಟಾಗಿ ನೆಟ್ಟಿದ್ನಲ್ಲ, ಹಾಗಾಗಿ ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ. ನಮ್ಮ ಕಡೆ ಈಗ ಎಲ್ಲರ ಮನೆಗಳಲ್ಲೂ ಡೇರೆ ಗಿಡ ತುಂಬ ಚೆನ್ನಾಗಿ ಹೂ ಬಿಡ್ತಾ ಇದೆ. ಆದರೆ ನನ್ನ ಡೇರೆ ಗಿಡ ಇನ್ನೂ ಚಿಕ್ಕದಾಗೇ ಇದೆ. ನಾನು ಲೇಟಾಗಿ ನೆಟ್ಟಿದ್ದೀನಿ ಮತ್ತು ಕೆಲವು ಕಟಿಂಗನ್ನು ನೆಟ್ಟಿದ್ದೀನಿ. ಗಡ್ಡೆ ಸಮೇತವಾಗಿ ನೆಟ್ಟಿರೋ ಗಿಡಗಳು ಬೇಗ ಹೂವಾಗತ್ತೆ ಮತ್ತು ಚೆನ್ನಾಗಿ ಕೂಡ ಬರುತ್ತೆ. ಆದರೆ ನಾವು ಕಟಿಂಗನ್ನು ನೆಟ್ಟಾಗ ಅದು ನಿಧಾನವಾಗಿ ಗಿಡ ಬೆಳೆಯುತ್ತೆ. ಆದರೆ ದೀಪಾವಳಿ ಅಷ್ಟೊತ್ತಿಗೆ ಹೂವಾಗತ್ತೆ. ನನ್ನ ಹತ್ರ ಒಬ್ಬರು ಕೇಳಿದರು, ನಾನು ಕಟಿಂಗನ್ನು ನೆಟ್ಟಿದ್ದೀನಿ, ಅದು ಹೂವಾಗತ್ತಾ ಇಲ್ವಾ, ಗಡ್ಡೆ ಆಗತ್ತಾ ಅಂತ. ಗಡ್ಡೆ ಆಗತ್ತೆ, ಮುಂದಿನ ವರ್ಷಕ್ಕೆ ಅದು ತುಂಬ ಚೆನ್ನಾಗಿ ಹೂ ಬಿಡತ್ತೆ. ಕಟಿಂಗ್ ಕೂಡ ನಾವು ನೆಟ್ಟು ಬೆಳೆಸ್ಕೋಬೋದು. ಈ ವರ್ಷ ದೀಪಾವಳಿ ಅಷ್ಟೊತ್ತಿಗೆ ನಿಧಾನವಾಗಿ ಅದು ಬೆಳೆದು ಹೂವಾಗತ್ತೆ. ಈ ರೀತಿ ಫರ್ಟಿಲೈಸರ್ಗಳನ್ನು ನಾವು ಹಾಕ್ತಾ ಇರಬೇಕಾಗತ್ತೆ, ಹಾಗೆ ಗೊಬ್ಬರ ಕೂಡ ಹಾಕಬೇಕಾಗತ್ತೆ. ಮತ್ತು ಗಿಡದ ಬುಡದಲ್ಲಿ ನಾವು ಯಾವುದೇ ಫರ್ಟಿಲೈಸರ್ ಮತ್ತು ಲಿಕ್ವಿಡನ್ನು ಹಾಕಬೇಡಿ, ಯಾಕಂದರೆ ಅದು ತುಂಬ ಸೂಕ್ಷ್ಮವಾಗಿರುತ್ತೆ, ಅದು ಕೊಳೆತು ಹೋಗ್ಬಿಡತ್ತೆ. ಹಾಗಾಗಿ ನಾನು ಈ ಫರ್ಟಿಲೈಸರನ್ನು ಈ ರೀತಿ ಹಾಕಿದ್ದೀನಿ, ಎಲ್ಲ ಗಿಡಗಳಿಗೂ ಹಾಕಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಈ ವಿಡಿಯೋದಲ್ಲಿ ಇಷ್ಟ ಆಗಿತ್ತು. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ friends. Thank you for watching.